ನಾನು ದೆಹಲಿಗೆ ಹೋದಾಗ ನರೇಂದ್ರ ಮೋದಿಯವ್ರ ಕಾರ್ಯಕ್ರಮಕ್ಕೆ ನನಗೊಬ್ಬರು ಮಹಿಳಾ ಅಧಿಕಾರಿ ಜೊತೆಗೆ ನಾನು ಹೋಗೋದಕ್ಕೆ ಫ್ಲೈಟ್ ಟಿಕೆಟಿಂದ ಹಿಡಿದು ನನ್ನನ್ನು ಕರ್ಕೊಂಡೋಗಿ ಕರ್ಕೊಬರೋ ತನಕ ಪೂರ್ಣ ಖರ್ಚು ವೆಚ್ಚ ಸರ್ಕಾರದ್ದೇ ಆಗಿತ್ತು. ಸೊ ಈ ನಿಟ್ಟಲ್ಲಿ ಅವಕಾಶಗಳು ನಮಗೆ ಬರುತ್ತೆ. ಇದನ್ನೊಂದು ಎಕ್ಸಾಂಪಲ್ ಹೇಳಿದೆ, ಶಿವರಾಮೇಗೌಡರು ನಾನು ಒಂದು ಎಕ್ಸಾಂಪಲ್ ಅಷ್ಟೇ. ಈ ಥರ ನವೀನತೆಗಳನ್ನ ನಾವು ತಾಂತ್ರಿಕತೆಗಳನ್ನ ಅಳವಡಿಸ್ಕೋಬೇಕು. ಕಾಲುವೆ ನೀರು ಬರ್ತದೆ ಅಂತ ತೆಗೆದು ಅದನ್ನು ಕಿತ್ತಾಕ್ಬಿಟ್ಟು ನೀರನ್ನ ಹಗಲು ರಾತ್ರಿ ಕಟ್ಬಿಟ್ಟು ಬಂದು ಇಲ್ಲಿ ಮೊಬೈಲ್ ಇಟ್ಕೊಂಡು ಧಾರಾವಾಹಿಗಳು ನೋಡ್ತಾ ಪಿಕ್ಚರ್ ನೋಡ್ಕೊಂಡು ಕ್ರಿಕೆಟ್ ಆಡ್ತಾ ಇದ್ರೆ ನವೀನತೆ ಆಗುತ್ತೆ ಅದು? ಡ್ರಿಪ್ ಇರಿಗೇಷನ್ ಮಾಡಿ ಹೊಸ ತಂತ್ರಜ್ಞಾನ ಹನಿ ನೀರಾವರಿ ಪದ್ಧತಿನ ಅಳವಡಿಸ್ಕೊಳ್ಳೋದು, ಅದನ್ನು ಕೃಷಿಯಲ್ಲಿ ನವೀನತೆ ಅಂತೇಳಿ ನಾವು ಕರೆಯುವಂಥದ್ದು. ಮತ್ತು ನೀರಿನ ಮಟ್ಟನ ತಗ್ಗಿಸುವಂಥದ್ದು, ನೀರಿನ ಸದ್ಬಳಕೆ ಅಂತೇಳಿ ಅದಕ್ಕೆ ನಾವು ಕೃಷಿ ಭಾಷೆಯಲ್ಲಿ ಕರೆಯುವಂಥದ್ದು. ಈ ಥರ ನೀವು ಸಮಾಜಕ್ಕೆ ಕೊಡುಗೆಯಾಗಿ ಕೊಡುವಂಥ, ನೀವು ಮಾಡಿಲ್ವಾ ಬೇಡ, ನಿಮ್ಮ ಪಕ್ಕದಲ್ಲಿರೋ ರೈತರಿಗೆ ಇದನ್ನು ಮಾಹಿತಿಗಳನ್ನ ಕೊಡಿ, ನಿಮ್ಮೂರಲ್ಲಿರೋ ರೈತರುಗಳನ್ನ ಒಂದು 10 ಜನ ಸೇರಿಸ್ಕೊಂಡು ನೀವು ಮಾಹಿತಿ ಕೊಡಿ. ಅದು ನೀವು ಸಮಾಜನ ಉತ್ತಮವಾದ ರೀತಿಯಲ್ಲಿ ಕೊಡುಗೆ ಕೊಡೋದಕ್ಕೆ ನಿಮಗೆ ಒಂದು ಅವಕಾಶ ಆಗುವಂಥದ್ದು. ಹಾಗೆಯೇ ತಾಂತ್ರಿಕತೆ ಜೊತೆಗೆ, ಕೃಷಿಯಲ್ಲಿ ತಾಂತ್ರಿಕತೆ ಜೊತೆಗೆ ಕೃಷಿಯೇತರ ಚಟುವಟಿಕೆಗಳಿಗೆ ಇವತ್ತು ಹೆಚ್ಚೆಚ್ಚು ಆದ್ಯತೆಗಳನ್ನ ಸರ್ಕಾರ ಕೊಡ್ತಿದೆ. ಮುಕ್ತವಾದಂಥ ಅವಕಾಶಗಳು ನಿಮಗೆ ಕೂಡ ಬೇಕಾದಷ್ಟಿದೆ. ಈಗ ನಾನು ಕೂಡ ಇದಕ್ಕೆ ಏನು ಹೇಳ್ತಾರೆ ಅಂದರೆ ಸೆಕೆಂಡರಿ ಅಗ್ರಿಕಲ್ಚರ್ ಅಂತೇಳಿ ಕರೀತಾರೆ. ಅಂದರೆ ಕೃಷಿನ ಎರಡನೇ ರಂಗ ಅಥವಾ ಎರಡನೇ ಹಂತ ಆ ಕೃಷಿಯೇತರ ಚಟುವಟಿಕೆ ಅಂತೇಳಿ. ಕೃಷಿ ಅಂದರೆ ಬರೀ ಭತ್ತ, ಕಬ್ಬು ಇದನ್ನೆಲ್ಲ ಬೆಳೆಯೋದು. ಕೃಷಿಯೇತರ ಚಟುವಟಿಕೆಗಳಲ್ಲಿ ಹೈನುಗಾರಿಕೆ ಬರುತ್ತೆ, ತೋಟಗಾರಿಕೆ ಬರುತ್ತೆ. ಇವುಗಳನ್ನ ಮಾಡ್ತಾ ಹಲವಾರು ಉಪಕಸುಬುಗಳನ್ನ ಮಾಡುವಂಥದ್ದನ್ನ ಕೃಷಿಯೇತರ ಚಟುವಟಿಕೆಗಳಲ್ಲಿ ತರುವಂಥದ್ದು. ಸೊ ಅದರಲ್ಲಿ ಯಥೇಚ್ಛವಾದಂಥ ಲಾಭ ಇರುವಂಥದ್ದು. ಸಾಮಾನ್ಯ ನೋಡಿರ್ಬೋದು ನೀವೆಲ್ಲರೂ, ಇತ್ತೀಚೆಗೆ ಅಲ್ಲಲ್ಲಿ ಕೋಳಿ ಫಾರ್ಮ್ಗಳು ಜಾಸ್ತಿ ಆಗ್ತಿದೆ, ಬಾಯ್ಲರ್ ಕೋಳಿಗಳು ಜಾಸ್ತಿ ಆಗ್ತಿದೆ, ನಾಟಿ ಕೋಳಿಗಳು ಜಾಸ್ತಿ ಆಗ್ತಿದೆ. ಗಮನಿಸಿದ್ದೀರಾ ನಿಮ್ಮ ಅಕ್ಕಪಕ್ಕ ಊರುಗಳಲ್ಲಿ? ಅದು ಇವತ್ತು ಯಥೇಚ್ಛವಾದಂಥ ಲಾಭ ತರುವಂಥ ಉದ್ಯಮ. ಈ ಕೋಳಿ ಬಗ್ಗೆ ನಾನು ಮಾತಾಡಲ್ಲ, ಯಾಕೆಂದರೆ ಕೋಳಿ ನಾವು ತಿನ್ನಲೇಬೇಡಿ ಅಂತೀವಿ. ಕೋಳಿ ಬಗ್ಗೆ ಹೇಳೋ ರೈಟ್ಸು ನನಗೆ ಅಷ್ಟಾಗಿಲ್ಲ. ನಿಮ್ಮೂರಿನಲ್ಲಿ ನೋಡಿರ್ತೀರ, ಇಡೀ ಊರಿಗೆ ಒಬ್ಬರೋ ಇಬ್ಬರೋ ನಿಮ್ಮೂರಿನಲ್ಲಿ ಹಂದಿ ಸಾಕ್ತಿರ್ತಾರೆ, ನೋಡಿದ್ದೀರಾ? ಎಷ್ಟು ಜನ? ಒಬ್ಬರು ಅಥವಾ ಇಬ್ಬರು ಹಂದಿ ಸಾಕ್ತಿರ್ತಾರೆ. ಆ ಹಂದಿ ಮನೆ ಹತ್ರ ಹೋದ್ರೆ ನಾವು ಮೂಗು ಮುಚ್ಕೋತೀವಿ ಅಲ್ವಾ? ನಿಜನಾ ಇಲ್ವಾ? ಮೂಗು ಮುಚ್ಕೋತೀವಿ. ಯಾಕೆ? ಸ್ವಚ್ಛತೆ ಕೊರತೆಯಲ್ಲಿ ಎದ್ದು ಕಾಡುತ್ತೆ, ಸ್ವಚ್ಛತೆ ಇಲ್ಲದೆ ಇರೋದ್ರಿಂದ. ಅದೇ ಹಂದಿ ಫಾರ್ಮ್ನ ತಾಂತ್ರಿಕತೆ ಅಳವಡಿಸಿ ಉದ್ಯಮವಾಗಿ ಮಾಡಿದ್ರೆ ಕೋಟಿ ಕೋಟಿ ಬಿಸ್ನೆಸ್ನ ಅದರಲ್ಲಿ ಮಾಡ್ಬೋದು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ಈ ವಿಚಾರ ನಿಮ್ಗೆ ಹೇಳಲೇಬೇಕು ಅಂತ ಹೇಳಿದ ಯಾಕೆಂದರೆ, ನಾನು ಒಂದು ಪಿಗ್ ಫಾರ್ಮರ್ಸ್ ಕೋಆಪರೇಟಿವ್ ವೆಟರ್ನರಿ ಡಿಪಾರ್ಟ್ಮೆಂಟಲ್ಲಿ CEO ಆಗಿ 6 ವರ್ಷಗಳ ಕಾಲ ನಾನು 886 ಜನ ರೈತರೊಟ್ಟಿಗೆ ಜಿಲ್ಲಾ ಮಟ್ಟದಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ. ಆ ಕೆಲಸ ಮಾಡ್ಕೊಂಡಾಗ ಕಂಡ್ಕೊಂಡಂಥ ಸತ್ಯ, ನಾವೇನು ಪಿಗ್ ಮಟನ್ನ ಮೂಗು ಮುಚ್ಕೊಂಡು ನೋಡ್ತೀವಿ, ತಿನ್ನೋದಿಲ್ಲ, ಮಡಿ ಮೈಲ್ಗೆ ಮನೇಲೆಲ್ಲ ನೋಡಿದ್ದೀರಲ್ವ ಹಳ್ಳಿಗಳಲ್ಲಿ. ನಾನೇನು ಹೆಚ್ಚು ಆ ವಿಚಾರನ ನಿಮ್ಗೆ ಹೇಳಬೇಕಾಗಿಲ್ಲ.
ಅದರಲ್ಲಿರುವಂಥ ಪ್ರೋಟೀನ್ಸು ಮತ್ತು ಗುಡ್ ಕೊಲೆಸ್ಟ್ರಾಲು ಬೇರೆ ಯಾವುದ್ರಲ್ಲೂ ಇಲ್ಲ. ಆದರೆ ನಾವೇನು ಮಾಡ್ತಿದ್ದೀವಿ, ಹಂದಿನ ತಳ್ತಾ ಇರ್ತೀವಿ, ಕೋಳಿನ ಬಾಚ್ಕೊತಾ ಇದ್ದೀವಿ ಅಲ್ವಾ? ಕಬಾಬ್ ಮನೇಲಿ ಬೇಕೇ ಬೇಕು ನಿಮಗೆ, ಚಿಕನ್ ಬಿರಿಯಾನಿ ಇರಲೇಬೇಕು ಅಲ್ವಾ? ಮೊಟ್ಟೆ ತಿಂತೀರಾ? ಮೊಟ್ಟೆ ತಿನ್ನೋದು ಕಡಿಮೆ, ಯಾಕೆ ಅಂದರೆ ಒಂದು 7 ರೂಪಾಯಿ ಅಂತೀವಿ. ಅದೇ ಕೋಳಿ ಯಾರೇ ಕಣ್ಣಿಗೆ ಕಾಣಲ್ಲ, ಚೆನ್ನಾಗಿ ಬೇಕಾದಂಗೆ ಉಪ್ಪು ಮಸಾಲೆ ಖಾರ ಹಾಕ್ಬಿಟ್ಟು ತಿನ್ಬೋದಲ್ವಾ ಅದಕ್ಕೆ. ಆದರೆ ಪಿಗ್ ಮಟನಲ್ಲಿ ಯಥೇಚ್ಛವಾದಂಥ ಪ್ರೋಟೀನ್ಸ್ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದು ಇವತ್ತು ಒಂದು ದೊಡ್ಡ ಉದ್ಯಮವಾಗಿ ಕರ್ನಾಟಕದಲ್ಲಿ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಅದು ಸದ್ದು ಮಾಡ್ತಾ ಇದೆ. ಆದರೆ ಕರ್ನಾಟಕದಲ್ಲಿ ಇತ್ತೀಚೆಗೆ ಅದ್ರ ಬಗ್ಗೆ ಅವೇರ್ನೆಸ್ ಬಂದು ತುಂಬ ಜನ ಹೈಟೆಕ್ ಪಿಗ್ ಫಾರ್ಮ್ನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಹೇಳಬೇಕು ಅಂದರೆ, ನನಗೆ ಇರುವಂಥ ರೈತರುಗಳ ಪಟ್ಟಿನಲ್ಲಿ ಸಾಕಷ್ಟು ಜನ ಏನೇನು ಓದಿಲ್ಲ, ಅವರು ಕೋಟಿ ಕೋಟಿ ದುಡಿತಾ ಇದ್ದಾರೆ. ಹೇಗೆ ಸಾಧ್ಯ? ಹಂದಿ ಔಟ್ ಆಫ್ ಕಂಟ್ರಿ ಕಳಿಸ್ತಾರೆ ಇಲ್ಲಿಂದ ಅವರು ಹಂದಿಗಳನ್ನ ಅಂದರೆ ಯೋಚನೆ ಮಾಡಿ. ಹೈಟೆಕ್ ಫಾರ್ಮ್ ಇದೇ. ಹೈಟೆಕ್ ಫಾರ್ಮಲ್ಲಿ ಮದ್ದೂರ್ ಹತ್ರದವ್ರು ಯಾರಿದ್ದೀರಾ ಇಲ್ಲಿ? ಮದ್ದೂರು ತಾಲೂಕವರು ಇದ್ದೀರಾ? ಬೆಸಗರಳ್ಳಿ ಕಡೆಯವರು? ಬೆಸಗರಳ್ಳಿ ಹತ್ರ ಕೋಣಸಾಲೆ ಅಂತ ಒಂದು ಗ್ರಾಮ ಇದೆ. ಇತ್ತೀಚೆಗೆ ನಮ್ಮ ಸಂಸ್ಥೆಯಿಂದ ಒಂದು ಜೀತ ಮುಕ್ತಿ ಅಂತೇಳಿ ಒಂದು ಕೇಸ್ ಬಂದಿತ್ತು ನನಗೆ ಬೆಂಗಳೂರಿಂದ. ಆ ಹೈಟೆಕ್ ಫಾರ್ಮಲ್ಲಿ ಎರಡು ಕುಟುಂಬಗಳನ್ನ ಲಾಕ್ ಮಾಡಿಬಿಟ್ಟಿದ್ರು ಜೀತಕ್ಕೆ ಅಂತೇಳಿ. ಸೊ ಆ ಕುಟುಂಬನ ನಾನು, ನಮ್ಮ ಮದ್ದೂರು ತಾಲೂಕಿನ ತಹಸೀಲ್ದಾರು ಮತ್ತು ನಮ್ಮ AC ಎಲ್ಲರೂ ಹೋಗಿ ಆ ಕೇಸಿನಲ್ಲಿ ಅವ್ರನ್ನ ಖುಲಾಸೆ ಮಾಡಿ ಕೇಸಿಂದ ಆಚೆ ಕರ್ಕೊಂಬಂದು ಅವ್ರನ್ನ ಸ್ವತಂತ್ರವಾಗಿ ಬದುಕೋದಕ್ಕೆ ತುಂಬ ಪೇಪರಲ್ಲಿ ಅದು ಸದ್ದು ಮಾಡ್ತು ವಿಚಾರ. ಸಾಮಾನ್ಯ ನೀವು ಪೇಪರ್ ಓದ್ತಿಲ್ದಿರೋದ್ರಿಂದ ಆ ವಿಚಾರ ಗೊತ್ತಿಲ್ಲ. ಈ ಥರದ್ದು ನಡೀತವೆ. ಅದು 1 or 2 ಕೇಸ್ಗಳು. ಅರೆ ಅದು ಲಾಭದಾಯಕ ತರುವಂಥದ್ದು ಅಷ್ಟೇ ನಾವು ನೋಡೋಣ. ಅದು ಕೂಡ ತಾಂತ್ರಿಕತೆ, ಕಡಿಮೆ ನೀರಿನಲ್ಲಿ ಫುಡ್ಡನ್ನ ಸ್ವಲ್ಪ ರಿಸ್ಕ್ ತಗೊಂಡು ನೀವು ರೆಡಿ ಮಾಡ್ಕೊಂಡು ಮಾಡಿದ್ರೆ ಒಳ್ಳೆ ಉದ್ಯಮ. ಸೊ ನೀವು ಅದನ್ನು ನಿಮ್ಮ ಅಕ್ಕ, ನಿಮ್ಮನೇಲಿರೋ ಅಣ್ಣ ತಮ್ಮ ಅಥವಾ ನಿಮ್ಮ ತಂದೆ ತಾಯಿ ಅಥವಾ ಇನ್ಯಾರು ಅಥವಾ ನೀವು ಆ ಉದ್ಯಮಗಳನ್ನ ಎಜುಕೇಷನ್ ಜೊತೆಗೆ ನೀವು ಮಾಡ್ಬೋದು. ಸೊ ನಾನು ಹೇಳಿದ್ನಲ್ಲ, ಸ್ವಾವಲಂಬನೆಯೇ ಎಲ್ಲದಕ್ಕೂ ಕೂಡ ಮೂಲ ಮಂತ್ರ. ಇದ್ರ ಜೊತೆಗೆ ನಿಮಗೆ ಮುಕ್ತವಾಗಿ ನಾವು ಕೆಲಸ ಮಾಡೋದಕ್ಕೆ ಅವಕಾಶ ಇರುವಂಥದ್ದು ಪ್ರವಾಸೋದ್ಯಮ, ಟೂರಿಸಮ್ ಅಂತೇಳಿ ನಾವು ಕರಿತೀವಿ. ಈಗ ನೋಡಿ, ನಾನು ನಿಜ ನನಗೆ ಈ ಊರು ನಾನು ಇಲ್ಲಿ ಮಲ್ಲಿಗೆರೆ ತನಕ ಬರ್ತಾ ಇದೆ, ಈ ಊರಿಗೆ ನಾನು ಬಂದಿಲ್ಲ. ಸಂಬುನಳ್ಳಿಗೆಲ್ಲ ಬರ್ತಾ ಇದೆ ಟ್ರೈನಿಂಗ್ ಕೊಡೋಕ್ಕೆ, ಈ ಊರಿಗೆ ಮಾತ್ರ ನಾನು ಬಂದಿದ್ದಿಲ್ಲ. ಎಷ್ಟು ಚೆನ್ನಾಗಿದೆ ವಾತಾವರಣ ಅಲ್ವಾ? ನೀವು ಪುಣ್ಯವಂತರು ನಿಜಕ್ಕೂ. ಗಾಂಧಿ ಗ್ರಾಮ ಅಥವಾ ಈ ಸ್ಥಳದಲ್ಲಿ ನೀವು ವಾಸ್ತವ್ಯ ಹೂಡಿರೋದು. ಮೇಡಮ್, ನಾನು ಒಂದು ಫೋಟೋ ತೋರಿಸ್ತಾ ಇದ್ದೆ. ನಾನೀಗ 3 ತಿಂಗಳ ಹಿಂದೆ ಮಹಾರಾಷ್ಟ್ರದ ವಾರ್ಧಾಗ ಹೋಗಿದ್ದೆ. ವಾರ್ಧಾ ಬಗ್ಗೆ ಗೊತ್ತಾ ನಿಮಗೆ? ಗಾಂಧೀಜಿಯವ್ರ ಬಗ್ಗೆ ಗೊತ್ತಿದ್ರೆ ನಿಮಗೆಲ್ಲ ಖಂಡಿತ ಗೊತ್ತಿರುತ್ತೆ. ಗಾಂಧೀಜಿಯವರು ವಾಸ್ತವ್ಯ ಹೂಡಿದ್ದ ಅಥವಾ ಅಲ್ಲಿ ಬೆಳೆದಂಥ ಜಾಗ ವಾರ್ಧಾ. ವಾರ್ಧಾದಲ್ಲಿ ಏನು ನಮ್ಮ ಗಾಂಧೀಜಿಯವರು ಸ್ವತಂತ್ರ ಹೋರಾಟಗಾರರಾದರೂ ಅವ್ರು ಭೇಟಿ ಮಾಡೋದಕ್ಕೆ ಜನ ವಾರದಾಗೆ ಹೋಗ್ತಾ ಇದ್ದಿದ್ದು. ದೇಶ ವಿದೇಶದ ಜನ ಎಲ್ಲರೂ, ಹೋರಾಟಗಾರರೆಲ್ಲರೂ ಅಲ್ಲೇ ಹೋಗ್ತಾಯಿದ್ರು. ನಾನು ಅದೇ ಆ ಗ್ರಾಮದಲ್ಲಿ ಅದೇ ಜಾಗದಲ್ಲಿ, ನೀವು ಹೇಗೆ ಈ ಗಾಂಧಿ ಗ್ರಾಮದಲ್ಲಿ ಇದ್ದೀರೋ, ನಾನು ಗಾಂಧಿ ನಡೆದಾಡಿದ್ದು, ಮಲಿಕೊಂಡಿದ್ದು, ಕೂತಿದ್ದು, ಊಟ ಮಾಡಿದ್ದು, ಅವ್ರು ನೆಟ್ಟಂಥ ಮರದ ಕೆಳಗಡೆ ಕೂತು ಬಂದೆ. ಸೊ ಅವ್ರು ಏನು ಭಜನೆಗಳನ್ನ ಮಾಡ್ತಿದ್ರು, ಅಲ್ಲಿ ಸತ್ಸಂಗಗಳನ್ನ ಮಾಡ್ತಿದ್ರು. ಆ ಜಾಗದಲ್ಲಿ ನಾವು ಕೂಡ ಸತ್ಸಂಗನ ಮಾಡಬಂದು ಇದು ಒಂದು ಸರ್ಕಾರದಿಂದ ಆಯ್ಕೆಯಾಗಿ ಕಳಿಸಿದಂಥದ್ದು. ಮಂಡ್ಯ ಜಿಲ್ಲೆಯಿಂದ ಎರಡು.